Air India ವಿಮಾನ ಪತನ, ಸೆಲೆಬ್ರಿಟಿಗಳ ಸಂತಾಪ. ಅಹಮದಾಬಾದ್ನಲ್ಲಿ ನಡೆದ ಭೀಕರ Air India ವಿಮಾನ ದುರಂತದಲ್ಲಿ ನೂರ ನಲವತ್ತು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಈ ದುರಂತದ ಸುದ್ದಿ ಕೇಳಿ ವಿಶ್ವಾದ್ಯಂತ ಜನರು ಶಾಕಿಂದಂಗೊಳ್ಳಿದ್ದಾರೆ. Air India ವಿಮಾನ ಪತನದ ಬಗ್ಗೆ ಅನೇಕ ಸೆಲೆಬ್ರಿಟಿಗಳು ಅಂತರ್ಜಾಲದ ಮೂಲಕ ಸಂತಾಪ ಸೂಚಿಸಿದ್ದಾರೆ. ನಟ Yash, ಈ ಭೀಕರ ದುರಂತದ ಬಗ್ಗೆ ನನ್ನ ಹೃದಯ ಮಿಡಿಯುತ್ತದೆ. ಪ್ರತ್ಯೇಕರಿಗೆ, ಖಾಸಗಿ ಸಿಬ್ಬಂದಿಗೆ ಮತ್ತವರ ಕುಟುಂಬಗಳಿಗೆ ನನ್ನ ಸಂತಾಪ ಎಂದು ಇನ್ಸ್ಟಾಗ್ರಾಂನಲ್ಲಿ ಬರೆಯಿದ್ದಾರೆ. ನಟಿ Radhika Pandit ಮತ್ತು ನಟಿ Ramya ಸಹ ತಮ್ಮ ಕುಟುಂಬದವರ ಸಂಕಷ್ಟಕ್ಕೆ ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. Ahmedabad Air India ಫ್ಲೈಟ್ನ ದುರಂತ ಹೇಳತೀರದು. ಆರೋಗ್ಯಗ್ರಸ್ತರು ಶಾಂತಿಯಿಂದ ತಿರುಗಿ ಬಾರು, ಅವರ ಕುಟುಂಬಗಳಿಗೆ ನನ್ನ ಪ್ರಾರ್ಥನೆ ಎಂದು ರಾಧಿಕಾ ಹೇಳಿಕೊಳ್ಳಿದ್ದಾರೆ. ನಟಿ Rashmika Mandanna, ಪ್ರತಿ ಕ್ಷೇಮದ ಎಂಕೆ ಉಮೀವನ ಕೋಪೈಲಟ್ ಯಶ್ಮ ಕುಮಾರಕು ಕ್ಲೈವ್ ಕುಂಡ ಎಂಬ ಕುಟುಂಬವರಕು ಗುಳ್ಗಷ್ಟು ಅವನ ಕುಟುಂಬಗಳಿಗೆ ನನ್ನ ಸಂತಾಪ ಎಂದಾರೆಗಳು ಹೇಳಿಕೊಳ್ಳಿದ್ದಾರೆ. ಅಲ್ಲು ಅರ್ಜುನ್ ಮತ್ತು ಎ ಮಿಲನ ಬಾಲಿವುಡ್ ತಾರೆಯರು ಕೂಡ ಕಂಬನಿ ಮಿಡಿದ್ದಾರೆ. ಈ ಭಯಾನಕ ಪರಿಸ್ಥಿತಿಯ ಕಾಲದಲ್ಲಿ ಭಾರೀ ದುಃಖಕ್ಕೆ ಕಾರಣವಾಗಿದ್ದ ಗೋಳ ವಿಚಿತ್ರ ಸಂಚಾರದಿಂದಾಗಿ ಅಹಮದಾಬಾದ್ನ ಟೇಕ್ ಆಫ್ ಆದ ನಂತರ ಮಾತ್ರ ವಿಮಾನವ ತಾಂತ್ರಿಕ ಸಮಸ್ಯೆಯಿಂದ ಪತನಕ್ಕೆ ಒಳಗಾಯಿತು. ನೂರ ನಲವತ್ತು ಜನರ ಜೀವ ಕಳೆದುಕೊಂಡಿದ್ದರೆ. ಇನ್ನೂ ಹೆಚ್ಚಿನ ಚಲನಚಿತ್ರ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ.